ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ವರ್ಗಾವಣೆ ಇಂದಿನಿದ್ದಲ್ಲ, ಯಾವಾಗ ಸರ್ಕಾರಿ ನೌಕರಿ ಸರ್ಕಾರ ಎಂಬುದು ಬಂತು ಅವತ್ತಿಂದ ವರ್ಗಾವಣೆ ಇದೆ. ಸರ್ಕಾರಿ ವರ್ಗಾವಣೆ ಅವತ್ತಿನಿಂದನೂ ಇದೆ ಕೆ ಸಿ ಎಸ್ ಆರ್ ನಿಯಮದಲ್ಲಿ. ಆದ್ರೆ ರೂಲ್ ಸಿಕ್ಸ್ ಅಂತೇಳಿ ವರ್ಗಾವಣೆ ತೆಗೆದಾಕಿದ್ರಿ, ಡೆಪ್ಯುಟೇಷನ್ ತೆಗೆದಾಕಿದ್ರಿ. ಯಾವ ಜಿಲ್ಲೆಯಲ್ಲಿ ಇರ್ಬೇಕು ಆ ಜಿಲ್ಲೆಯಲ್ಲಿ ಕೆಲಸ ಮಾಡ್ರಿ, ನಿಮಗೆ ವರ್ಗಾವಣೆ ಕೊಡಲ್ಲ ಅಂತ ಹೇಳಿದ್ರಿ. ಈಗ ಬೀದರ್ನಲ್ಲಿ ಒಬ್ಬನ್ ಕೆಲಸ ಮಾಡ್ತಾ ಇದ್ದೇನೆ, ಮೈಸೂರು ಬೀದರ್ ಕೆಲಸ ಮಾಡಿ ಬಳ್ಳಾರಿಯಾಗೂ ಅವ್ರು ವಾಸ ಇರ್ತಾರೆ. ಆದ್ರೆ ಬೀದರ್ ಟು ಬಳ್ಳಾರಿಯಲ್ಲಿ ಅಡ್ಡಾಡಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ಸ್ವಾಮಿ? ನಾವು ಕೇಳೋದು ಒಂದೇ, ಏನಿಲ್ಲ, ಆಯ್ತು ಅವ್ರಿಗೆ ವರ್ಗಾವಣೆ ಕೊಡ್ಲಿಲ್ಲ, ತೊಂದರೆ ಇಲ್ಲ. ಪತಿ ಪತ್ನಿ ವರ್ಗಾವಣೆ ಅಂತಿದ್ದಾರೆ. ಇಬ್ಬರು ಸರ್ಕಾರಿ ನೌಕರರು ಇರ್ತಾರೆ, ಗಂಡ ಹೆಂಡತಿ, ಗಂಡ ಒಂದ್ ಕಡೆ ಇರ್ತಾರೆ, ಹೆಂಡತಿ ಒಂದ್ ಕಡೆ ಇರ್ತಾರೆ. ಅದಕ್ಕೋಸ್ಕರವಾಗಿ ಅವ್ರ ಸಮಸ್ಯೆಯನ್ನು ಮನಗಂಡು ಸರ್ಕಾರನೇ ಏನ್ ಮಾಡಿದಾರೆ ಅಂದ್ರೆ, ನಿಮಗೋಸ್ಕರವಾಗಿ ಏಳು ವರ್ಷ ಕಂಪ್ಲೀಟ್ ಆಗಿದ್ರೆ ಅವ್ರಿಗೆ ಪತಿ ಪತ್ನಿ ವರ್ಗಾವಣೆ ಕೊಡ್ತೀವಿ ಅಂತೇಳಿ ಆದೇಶ ಮಾಡಿದ್ದಾರೆ ಗೌರ್ಮೆಂಟ್. ಆದರೆ ಎಲ್ಲಾ ಇಲಾಖೆಗಳಲ್ಲಿ ಪತಿ ಪತ್ನಿ ವರ್ಗಾವಣೆನ ಆದೇಶ ಜಾರಿಗೆ ಬಂದಿದೆ. ಆದ್ರೆ ನಮ್ಮ ಕಂದಾಯ ಇಲಾಖೆಯಲ್ಲಿ ಮಾತ್ರ ಪತಿ ಪತ್ನಿ ವರ್ಗಾವಣೆ ಕೊಡಲ್ಲ, ಏನ್ ಮಾಡ್ಕೋತಾರ ಮಾಡ್ಕೊಳ್ರಿ ಅನ್ನೋ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ. ಯಾಕೆ ಏಳು ವರ್ಷ ಕಂಪ್ಲೀಟ್ ಆಗಿದೆ, ಹೋಗೋದನು ಸರ್ವಿಸ್ ಬಿಟ್ಕೊಡಕ್ಕೆ ತಯಾರಿದ್ದಾನೆ, ಪತಿ ಪತ್ನಿ ವರ್ಗಾವಣೆ ಸರ್ಕಾರ ಆದೇಶನೂ ಆಗಿದೆ ಕೊಡ್ರಿ ಅಂತೇಳಿ. ಆದ್ರೆ ನಮ್ಮ ಇಲಾಖೆಯಲ್ಲಿ ಯಾಕೆ ಸಾಧ್ಯ ಆಗ್ತಿಲ್ಲ? ಅರ್ಜಿಗಳು ಕೊಟ್ರೆ ನಾವು ಮಾಡಲ್ಲ ಅಂತೇಳಿ ಅರ್ಜಿನ ಮುಂದೆ ಹಿಂದಕ್ಕೆ ಹಾಕ್ತಾ ಇದಾರೆ, ಹಿಂಬರ ಕೊಡ್ತಾ ಇದ್ದಾರೆ. ಅಟೆಂಪ್ಟ್ ಆಫ್ the court ಹಾಕಿ ನಾನು ಕೋರ್ಟಿಗೆ ಉತ್ತರ ಹೇಳ್ತೀನಿ ಬಿಡ್ರಿ ಅನ್ನುವಂತಹ ಮಾತುಗಳು ಸರ್ಕಾರ ಲೆವೆಲ್ ಇಂದ ಬರ್ತಾ ಇದ್ದಾವೆ. ಇದಕ್ಕೆ ಧೋರಣೆ ಅನ್ನೋದು ಇಲ್ಲ ಅನ್ನೋಕ್ಕಾಗುತ್ತೆ. ಈ ಶಾಪ ನಮಗೆ ತಟ್ಟಲ್ವೇ ಸ್ವಾಮಿ? ಯಾರಿಗಾದ್ರೂ ತಟ್ಟುತ್ತೆ ತಾನೆ. ಅದಕ್ಕೋಸ್ಕರವಾಗಿ ಪತಿ ಪತ್ನಿ ವರ್ಗಾವಣೆಯನ್ನಾದರೂ ನಿಯಮ ಅನುಸಾರವಾಗಿ ಸರ್ಕಾರ ಕೊಟ್ಟಿದೆ, ನಮಗೆ ಈ ಸೌಲಭ್ಯ ಕೊಟ್ಟಿದೆ. ರೂಲ್ ಸಿಕ್ಸ್ ತೆಗೆದಿದ್ರಿ, ಅಂತರ್ ಜಿಲ್ಲಾ ವರ್ಗಾವಣೆ ತೆಗೆದಿದ್ರೆ ಒಪ್ಕೊಂತೀವಿ, ಅದನ್ನ ಮರುಸ್ಥಾಪಿಸಬೇಕಂತ ಈ ಮೂಲಕ ಕೇಳ್ಕೊಂತೀವಿ. ಅದಕ್ಕಿಂತ ಮುಂಚೆನೆ ಪತಿ ಪತ್ನಿ ವರ್ಗಾವಣೆ ಕೊಟ್ಟಿದ್ದಾರೆ, ಅದನ್ನ ಏಕೆ ಮಾಡ್ತಿಲ್ಲ ನೀವು? ಏಳು ವರ್ಷ ಸರ್ವಿಸ್ ಮಾಡಿದಾನೆ, ಸರ್ವಿಸ್ ಬಿಟ್ಕೊಡಕ್ಕೂ ರೆಡಿ ಇದ್ದಾನೆ. ಪತಿ ಒಂದ್ ಕಡೆ ಪತ್ನಿ ಒಂದ್ ಕಡೆ ಆದ್ರೆ ಅವರ ಜೀವನ ಬಹಳ ಅವ್ಯವಸ್ಥೆವಾಗುತ್ತೆ, ಜಗಳಕ್ಕೆ ಕಾರಣವಾಗುತ್ತೆ, ಡೈವರ್ಸ್ಗೂ ಕಾರಣವಾಗುತ್ತೆ, ಬಹಳಷ್ಟು ತೊಂದರೆಗಳಿದ್ದಾವೆ. ಆದ ಕಾರಣ ಸರ್ಕಾರದಲ್ಲಿ ಈ ಮೂಲಕ ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಇದ್ದೀವಿ, ಪತಿ ಪತ್ನಿ ವರ್ಗಾವಣೆಯನ್ನ ನೀವು ಆದಷ್ಟು ಮಟ್ಟಿಗೆ ಬೇಗ ಜಾರಿಗೆ ತರಬೇಕೆಂದು ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹೀಗೆ ಪ್ರತಿಯೊಂದು ಸರ್ಕಾರಿ ಹಬ್ಬಗಳಿಗೆ ರಜೆ ಸರ್ಕಾರನೇ ಘೋಷಣೆ ಮಾಡುತ್ತೆ. ಆದರೆ ಅದೇ ಸರ್ಕಾರ ನಮ್ಮ ಕಂದಾಯ ಇಲಾಖೆ ನೌಕರರಿಗೆ ಶುರು ಮಾಡಿದ್ರೆ ನಾಳೆ ಹಂಗೆ ರಜೆ ಐತಪ್ಪ ಅಂತಂದಾಗ ಇವತ್ತಿನ ದಿನ ಆರ್ಡರ್ ಮಾಡುತ್ತೆ, ನಾಳೆ ನೀವು ಕುಂತಿದ್ದು ಆ ಒಂದು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ಬೇಕು, ಇಲ್ಲಪ್ಪ ಅಂತಂತಂದ್ರೆ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅಂತಂತಂದೇಳಿ ಆರ್ಡರ್ ಮಾಡುತ್ತೆ. ಈ ರೀತಿ ಸರ್ಕಾರ ಒಂದು ಸೈಡ್ ಕೊಡುತ್ತೆ, ಒಂದು ಸೈಡ್ ಕೀಳುತ್ತೆ, ನಮ್ಮ ಒಂದು ಬೇಡಿಕೆ ಒಂದು ಸೈಡ್ ಕೀಳುತ್ತೆ. ಅಂಥ ವ್ಯವಸ್ಥೆಯನ್ನು ನಾವು ಕೊನೆಗೊಳಿಸ್ಬೇಕು. ಹಂಗೆ ನಾವು ಎಲ್ಲರಂತೆ ನಮಿಗೂ ಹೆಂಡ್ತಿ ಮಕ್ಕಳು ಮನೆ ಮಠ ಸಂಸಾರ ಎಲ್ಲದೂ ಇರುತ್ತೆ, ಬಂಧು ಬಳಗ ಎಲ್ಲ ಇರುತ್ತೆ. ನಾವು ಅವ್ರ ಜೊತೆ ಬೆರಿಬೇಕಪ್ಪ ಅಂತಂದ್ರೆ ನಮಗೆ ಇರೋಂಥ ರಜೆ ರಜೆ ಕೊಡೋದು ಬೇಡ, ನಮಗೆ ಇರೋಂಥ ರಜೆಗಳಲ್ಲಿ ನಮಗೆ ಆ ರಜೆ ಒಂದು ವ್ಯವಸ್ಥೆಯನ್ನು ಬಳಸ್ಕೊಳಕ್ಕೆ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತಂದೇಳಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿವಿ. ಅದೇ ರೀತಿಯಾಗಿ ಸರ್ಕಾರ ಇನ್ನು ಮುಂದೆ ನಮಗೆ ಯಾವುದೇ ಕಾರಣಕ್ಕೂ ರಜೆ ದಿನಗಳಲ್ಲಿ ಕೆಲಸದ ಆರ್ಡರ್ ಮಾಡಬಾರ್ದು.
ಇರುವಂಥ ವರ್ಕಿಂಗ್ ಅವರ್ಸಲ್ಲೇ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಏನು ಸಾಯಂಕಾಲ ಐದು ಗಂಟೆ ಇಲ್ಲ, ಐದು ಗಂಟೆ ಇಲ್ಲ, ಏಳು ಗಂಟೆ ಇರಲಿ, ಏಳು ಏಳುವರೆ ಎಂಟು ಗಂಟೆ ತನಕ ಕೆಲಸ ಕೇಳಿ ನಾವು ಮಾಡ್ತೀವಿ. ಆದರೆ ರಜೆ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತಂದೇಳಿ ನಾನು ಸ ನಾವು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ನೀಡಿದ್ದೀವಿ. ಇದು ಈ ಬೇಡಿಕೆ ಈಡೇರೋವರೆಗೂ ನಾವು ಯಾವುದೇ ರೀತಿ ಅನಿರ್ದಿಷ್ಟ ಅವಧಿ ಹೋರಾಟವನ್ನು ಕೊನೆಗೊಳಿಸೋದಿಲ್ಲ. ನಂತರ ಇನ್ನೊಂದು ನಮ್ಮ ಸಿಸ್ಟಮ್ ಏನಾಗಿದೆ ಅಂತ ಸಕಾಲ ಅಂತಂದೇಳಿ ವ್ಯವಸ್ಥೆ ಜಾರಿಗೆ ತಂದಿದ್ದಾರೆ ಆಲ್ರೆಡಿ. ಹಿಂದಿನ ಸತಿ ನಿಮಗೆಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಗೊತ್ತಿರುವಂತೆ, ಇಡೀ ನಮ್ಮ ಎಲ್ಲ ಜನರಿಗೆ ಗೊತ್ತಿರುವಂತೆ ಸಕಾಲ ವ್ಯವಸ್ಥೆ ಇದೆ. ಸಕಾಲ ವ್ಯವಸ್ಥೆ ಇದ್ದರೂ ರ್ಯಾಂಕಿಂಗ್ ಸಿಸ್ಟಮ್ ಅಂತಂದಿದ್ದಾರೆ. ನಮ್ಮ ನಮ್ಮಲ್ಲೇ ಒಂದು ಭಿನ್ನಾಭಿಪ್ರಾಯ ಮುಟ್ಟಕ ಇವತ್ತಿನ ದಿನ ಒಂದು ಹಳ್ಳಿಯವ್ರು ಏನಾರ ಬೇಗ ಮಾಡ್ಯಾರಪ್ಪ ಅಂದ್ರೆ ಅವ್ರು ರ್ಯಾಂಕಿಂಗ್ ಫಸ್ಟ್ ಕೊಟ್ಬಿಡ್ತಾರೆ. ಇನ್ನೊಂದು ಹಳ್ಳಿಯವ್ರು ಬೇಗ ಮಾಡ್ರೆ ರ್ಯಾಂಕಿಂಗ್ ಸೆಕೆಂಡ್ ಇರ್ತೈತಿ. ಅರ್ಜಿ ವಿಲೇವಾರಿ ನಿಗದಿತ ಅವಧಿ ಒಳಗೆ ಆಗ್ತಾವೆ, ಸಕಾಲ ಮೀರಿ ಅಂತಂದು ಯಾವುದೂ ಆಗೋದಿಲ್ಲ. ಆ ನಿಗದಿತ ಅವಧಿ ಒಳಗೆ ಆಗೋವಂಥದ್ದು ಆ ರ್ಯಾ ಅರ್ಜಿಯನ್ನು ಏನು ಟೈಮ್ ಇರುತ್ತೆ, ಸರ್ಕಾರ ಕೊಟ್ಟಿರ್ತಕ್ಕಂಥ ಟೈಮಲ್ಲೇ ನಾವು ವಿಲೇವಾರಿ ಮಾಡ್ತೀವಿ. ಆದ್ದರಿಂದ ರ್ಯಾಂಕಿಂಗ್ ವ್ಯವಸ್ಥೆಯನ್ನು ಕೈ ಬಿಡಬೇಕು. ಯಾಕಂತಂದ್ರೆ ಎಲ್ಲ ಐದು ಬರಲು ಸಮಯ ಇರೋದಿಲ್ಲ, ಎಲ್ಲರೂ ಒಂದೇ ರೀತಿಯ ಕೆಲಸ ಮಾಡೋಕ್ಕಾಗೋದಿಲ್ಲ. ನಿಗದಿತ ಅವಧಿಯೊಳಗೆ ಅಂತ ಕೆಲಸ ಮಾಡ್ತಾರೆ. ಏನ ಈ ಟೈಮ್ ಕೆಲವೊಂದು ಎಲ್ಲ ಯೋಜನೆಗಳು ಟೈಮ್ ಡೆಡ್ಲೈನ್ ಫಿಕ್ಸ್ ಮಾಡಿದ್ದಾರೆ. ಆ ಡೆಡ್ಲೈನ್ ಪ್ರಕಾರ ನಾವು ಕೆಲಸ ಮಾಡ್ಕೊಂತ ಹೋಗ್ತೀವಿ. ರ್ಯಾಂಕಿಂಗ್ ವ್ಯವಸ್ಥೆಯನ್ನು ಕೈ ಬಿಡ್ಬೇಕಂತಂತೇಳಿ ನಮ್ಮದು ಒಂದು ಬೇಡಿಕೆ ಇದೆ.
ಡಿಮ್ಯಾಂಡ್.
ಆನಂತರ ಈಗಾಗಲೇ ಪದೋನ್ನತಿಯನ್ನು ತಡೆ ಹಿಡಿದು ಸುಮಾರು ಎರಡು ವರ್ಷಗಳ ಕಾಲ ಆಯಿತು. ಆ ನ್ಯಾಯಾಲಯದಲ್ಲಿದೆ ಅಂತಂದೇಳಿ ತಡೆ ತಡೆ ಹಿಡಿದಿದ್ದಾರೆ. ನ್ಯಾಯಾಲಯದಲ್ಲಿ ಪ್ರಕರಣ ನಿಲ್ಲಿಸರಂತಂದು ಎಲ್ಲಿ ನ್ಯಾಯಾಲಯ ಹೇಳಿಲ್ಲ. ನ್ಯಾಯಾಲಯ ಆ ಪ್ರಕರಣವನ್ನು ತೀರ್ಪಿಗೆ ಅನುಗುಣವಾಗಿ ಕಾಯ್ದಿರಿಸಿ ಕೊಡ್ಬೋದು ಅಂತಂತಂದೇಳಿ ರಾಜ್ಯ ಸರ್ಕಾರ ಡೈರೆಕ್ಷನ್ ಇದೆ. ಆದರೆ ಅದ್ರ ಪ್ರಕರಣ ಯಾವುದೇ ನಡೀತಾ ಇಲ್ಲ. ನಮ್ಮ ನ್ಯಾಯಾಲಯ ಅನುಗುಣವಾಗಿ ಪದೋನ್ನತಿ ತಡೆದಿರತಕ್ಕಂಥ ಪದೋನ್ನತಿಯನ್ನು ನಮಗೆ ಆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಪದೋನ್ನತಿ ನೀಡಬೇಕು. ಸರಿ ಸುಮಾರು ನಮ್ಮಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದವರು ಸತಿ ಇಲ್ಲೇ ಆದರೆ. ಆದರೆ ಈ ಒಂದು ದುರದೃಷ್ಟ ಬೇರೆ ಇಲಾಖೆಗಿಲ್ಲ. ಮೊನ್ನೆ ಮೊನ್ನೆ ಬಂದಂಥ ಖಜಾನೆ ಇಲಾಖೆಯಲ್ಲಿ ಎರಡು ವರ್ಷ ಮೂರು ವರ್ಷ ಸೇವೆ ಸಲ್ಲಿಸಿದವರಿಗೆ ಎಫ್ ಡಿ I promote ಕೊಟ್ಟು ಇವತ್ತಿನ ದಿನ ಅವರು ವ್ಯವಸ್ಥಾಪಕರು ವೃಂದದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದರೆ ಅವ್ರಿಗೆ ಸಿಂಧುತ್ವ ಮಾಡಿಕೊಟ್ಟಂತ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಇನ್ನು ಗ್ರಾಮಾಡಳಿತಾಧಿಕಾರಿಗಳೇ ಉಳಿದಿದ್ದಾರೆ. ಈ ದುರದೃಷ್ಟ ನಮ್ಮ ಇಲಾಖೆಯಲ್ಲಿ ಹೊರತುಪಡಿಸಿ ಬೇರೆ ಎಲ್ಲಿ ಇಲ್ಲ. ಈ ಒಂದು ಈ ಪದೋನ್ನತಿಯಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕಂತಂದೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೇವೆ. ಈ ಡಿಮ್ಯಾಂಡ್ ಈಡೇರೋವರೆಗೂ ನಾವು ಯಾವುದೇ ರೀತಿಯ ನಿರ್ದಿಷ್ಟವಾದಿ ಆ ಮುಷ್ಕರ ನಾವು ಕೊನೆಗೊಳಿಸೋದಿಲ್ಲ. ಹಾಗೆ ನಮ್ಮ ಒಂದು ಈ ಕೆಲಸದ ಅವಧಿ ಮುನ್ನ ಕೆಲಸದ ಅವಧಿ ನಂತರ ಪ್ರತಿದಿನ ನಮಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಗೂಗಲ್ ವರ್ಚುವಲ್ ಸಭೆ ಅಂತಂದೇಳಿ ಇತ್ತೀಚಿನ ಅಂತರ್ಜಲ ಅಂತರ್ ಇಂಟರ್ನೆಟ್ ವ್ಯವಸ್ಥೆ, ಕಂಪ್ಯೂಟರ್ ವ್ಯವಸ್ಥೆ ಯಾವ ರೀತಿ ಬೆಳವಣಿಗೆ ಆಗ್ತಾ ಬಂದಿದ್ದು ಅದೇ ರೀತಿ ನಮ್ಮ ಅಧಿಕಾರಿಗಳ ವೃಂದದಲ್ಲಿ, ನಮ್ಮ ಇಲಾಖೆ ವೃಂದದಲ್ಲಿ ಬೆಳವಣಿಗೆ ಯಾಕೆಂತ ಬಂದಿದ್ದು ಒಳ್ಳೆಯದು. ನಾವು ಸೇವೆ ಸಲ್ಲಿಸೋಣ, ಮಾಡೋಣ. ಆದರೆ ನಮಗೂ ಸತಿ ಆ ಒಂದು ಕುಟುಂಬ ಇರೋದ್ರಿಂದ, ಹೆಂಡತಿ ಮಕ್ಕಳು ಇರೋದ್ರಿಂದ, ಸಂಸಾರ ಇರೋದ್ರಿಂದ, ತಂದೆ ತಾಯಿ ಇರೋದ್ರಿಂದ ಅವ್ರನ್ನ ನಾವು ಆ ಮಕ್ಕಳನ್ನ ಶಾಲೆ ಕಳಿಸ್ಬೇಕಾಗುತ್ತೆ, ತಂದೆ ತಾಯಿಗಳನ್ನ ತೋರಿಸ್ಬೇಕಾಗುತ್ತೆ. ವಯಸ್ಸಾದ ತಂದೆ ತಾಯಿಗಳು ಇರ್ತಾರೆ, ಅನಾರೋಗ್ಯದಿಂದ ಇರ್ತಾರೆ, ಅವ್ರನ್ನ ತೋರಿಸ್ಬೇಕಾಗತ್ತೆ. ಯಾವ ಟೈಮ್ನಾಗ ತೋರಿಸ್ಬೇಕು? ನಾವು ಆಫೀಸ್ ಟೈಮ್ನಾಗ ಹೋಗಿ ಅಂತೂ ತೋರ್ಸೋಕ್ಕಾಗಲ್ಲ. ಇನ್ನು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನಾವು ನಮ್ಮ ಕೆಲಸ ಮನೆ ಕೆಲಸ ಮಾಡ್ಕೊಂಡು ಒಂಬತ್ತು ಗಂಟೆಯಿಂದ ನಾವು ಕಚೇರಿ ಬರ್ತೀವಪ್ಪ ಅಂದ್ರು ಆ ಟೈಮಲ್ಲಿ ಗೂಗಲ್ ವರ್ಚುವಲ್ ಸಭೆಯನ್ನ ಏರ್ಪಡಿಸ್ತಾರೆ. ಇನ್ನು ಐದುವರೆ ಮುಗಿತ್ ಬಿಡಪ್ಪ ಆಫೀಸ್ ಅಂದಾಗ ಮತ್ತೆ ಐದುವರೆಗೆ ಒಂದು ಗೂಗಲ್ ಮೀಟಿಂಗ್ ವರ್ಚುವಲ್ ಸಭೆ ಅಥವಾ ನೇರವಾಗಿ ತಹಶೀಲ್ದಾರ್ ಹಂತದಲ್ಲಿ, ಜಿಲ್ಲಾಧಿಕಾರಿಗಳ ಹಂತದಲ್ಲಿ, ಆ ಒಂದು ಮನೆ ಸಹಾಯಕ ಆಯುಕ್ತರ ಹಂತದಲ್ಲಿ ಸಭೆಯನ್ನು ಕರೀತಾರೆ. ಈ ರೀತಿಯ ಸಭೆಗಳನ್ನ ಅವಧಿ ಮುನ್ನ ಅವಧಿ ನಂತರ ಸಭೆಗಳನ್ನು ಕಡ್ಡಾಯ ನಿಷೇಧ ಮಾಡಬೇಕು. ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ನಮಗೆ ಮಾನಸಿಕ ಕಿರಿಕಿರಿ ಆಗಿದೆ. ಈಗ ರಜೆ ದಿನದಲ್ಲಿ ರಜೆ ಸತಿ ಕೊಡ್ತಾ ಇಲ್ಲ. ಜಲ್ದಿ ಐದುವರೆ ಹಂಗೆ ಮನೆಗೆ ಹೋಗೋಣಪ್ಪ ಅಂತಂದ್ರೆ ಮತ್ತೆ ಮೀಟಿಂಗು, ಆ ಮೀಟಿಂಗ್ ತಂದ್ರಪ್ಪ ಅಂತಂದ್ರೆ ಸರಿ ಸುಮಾರು ಒಂದು ಮೂರರಿಂದ ನಾಲ್ಕು ತಾಸು ನಡೀತೆ. ಐದುವರೆ ತೊಗೊಂಡ್ರಪ್ಪ ಅಂದ್ರೆ ಎಂಟೂವರೆ ಒಂಬತ್ತು ಗಂಟೆ ತನಕನೂ ಕಂಟಿನ್ಯೂ ಆಗುತ್ತೆ. ಸಬ್ಜೆಕ್ಟ್ ಪ್ರತಿಯೊಂದು ಆ ವಿಷಯಗಳನ್ನು ಸಬ್ಜೆಕ್ಟ್ಗಳನ್ನು ನಿರಂತರವಾಗಿ ಫಾಲೋಅಪ್ ಮಾಡ್ಕೊಂತ ಬರೋದ್ರಿಂದ ಜಲ್ದಿ ಮುಗಿಯೋದಿಲ್ಲ ಸಭೆ. ಈ ರೀತಿ ನಮಗೆ ಅವಧಿ ಮುನ್ನ ಅವಧಿ ನಂತರ ಆ ಒಂದು ಮೀಟಿಂಗನ್ನು ನಾವು ಕೊನೆಗೊಳಿಸ್ಬೇಕು, ಇನ್ನು ಮುಂದೆ ಯಾವುದೇ ರೀತಿ ಮಾಡಬಾರ್ದು ಅಂತಂತಂದೇಳಿ ನಮ್ಮ ಗ್ರಾಮ ಸಹಾಯಕರು ಏನು ನಮ್ಮ ನಮ್ಮ ಜೊತೆ ನಮ್ಮ ಬೆನ್ನೆಲುಬಾಗಿರ್ತಕ್ಕಂಥ ಗ್ರಾಮ ಸಹಾಯಕರು ಬಹಳ ವರ್ಷಗಳಿಂದ ಸೇವಾ ಭದ್ರತೆ ಒದಗಿಸ್ರಿ, ಸೇವಾ ಭದ್ರತೆ ಒದಗಿಸ್ರಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಅವ್ರ ಸತಿ ಅನೇಕ ರೀತಿಯಲ್ಲಿ ಹೋರಾಟ ಮಾಡಿದ್ರು, ಮನವಿ ಸಲ್ಲಿಸಿದ್ರು, ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಅವ್ರ ಸತಿ ಸೇವಾ ಭದ್ರತೆ ಒದಗಿಸ್ಬೇಕು. ಅವ್ರಿಗೆ ಸತಿ ಸೇವಾ ಭದ್ರತೆ ಒದಗಿಸಲಾರ್ದಂಗೆ ಏನಾದರೂ ನಮಗೆ ಸರ್ಕಾರ ಕೆಲವೊಂದು ಬೇಡಿಕೆ ಈಡೇರಿಸುತ್ತೆ, ಕೆಲವೊಂದು ಬೇಡಿಕೆ ಈಡೇರಿಸಲಿಲ್ಲಪ್ಪ ಅಂದ್ರೆ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೊನೆಗೊಳಿಸೋದಿಲ್ಲ. ನಮ್ಮ ಹೋರಾಟ ಈ ಇದೇ ರೀತಿ ಮುಂದುವರಿಯುತ್ತೆ. ನಂತರ ಈ ಎಲ್ಲ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಇಲಾಖೆ ಅಲ್ಲ, not only ನಮ್ಮ ರೇವಣದಲ್ಲ, ಕೃಷಿ ಇಲಾಖೆಯಲ್ಲಿ ಬೆಳೆ ಕಟಾವು ಬೆಳೆ ಸಮೀಕ್ಷೆ ಅಂತ ನಾವು ಮಾಡ್ತಾ ಇದ್ದೀವಿ. ಆ ಕೃಷಿ ಇಲಾಖೆಯಲ್ಲಿ ಸ್ಟಾಫ್ ಕಡಿಮೆ ಇದೆ, ನೀವು ವಿ ಎಗಳು ಅರವತ್ತರಿಂದ ಎಪ್ಪತ್ತು ಜನ ಇದ್ದೀರಿ ತಾಲೂಕಿನಾಗ, ನೀವು ಮಾಡ್ರಿ ಅಂತಂದೇಳಿ ಆ ಕೃಷಿ ಇಲಾಖೆ ಕೆಲಸಗಳನ್ನ ನಮ್ಮಲ್ಲಿ ಇಡ್ತಾ ಇದ್ದಾರೆ. ಆನಂತರ ಗಣಿ ಮತ್ತು ವಿಜ್ಞಾನ ಇಲಾಖೆ ಇದೆ. ಆ ಗಣಿ ಮತ್ತು ವಿಜ್ಞಾನ ಕೆಲಸ ಮರಳು ಕಾಯೋದು, ಆ ಹೊಲದಲ್ಲಿ ಏನಾದರೂ ಅನಧಿಕೃತವಾಗಿ ಗರಸು ಒಂದು ಏನಾದರೂ ಇದು ಮಾಡಿದ್ರಪ್ಪ ಅಂತಂತಂದ್ರೆ ಅದನ್ನ ಕಾಯುವಂಥ ಇಲಾಖೆ ಸಪ್ರೇಟ್ ಇದೆ. ಆದರೂ ಆ ಒಂದು ಇಲಾಖೆ ಇದ್ರು ಅಂತಂದ್ರೆ ನಮ್ಮನ್ನು ಸತಿ ಆ ಒಂದು ಕೆಲಸಕ್ಕೆ ನಿರಂತರವಾಗಿ ಕರೀತಾ ಇದ್ದಾರೆ. ಹಾ, ಪಶುಸಂಗೋಪನೆ ಇಲಾಖೆ ಸಪ್ರೇಟ್ ಇದೆ. ಆ ಒಂದು ಇಲಾಖೆ ತಪ್ಪ ಅಂತಂದ್ರೆ ಅವು ಸತಿ ನಮ್ಮ ಕೆಲಸಗಳನ್ನು ಯಾವ್ದಾದ್ರು ನದಿಯಲ್ಲಿ ಮೊಸಳೆ ಹಿಡಿತಪ್ಪ ಅಂತ ಅಂತಂತಂದ್ರೆ ಚೆಕ್ ಅವನ್ನ ಇದನ್ನ ನಾವು ಸತಿ ಹೋಗಿ ಪರಿಶೀಲನೆ ಮಾಡಬೇಕು. ಚೆಕ್ ಪೋಸ್ಟ್ ಡ್ಯೂಟಿ ಸತಿ ಆ ಚೆಕ್ ಪೋಸ್ಟ್ ಡ್ಯೂಟಿ ಸತಿ ಸಪ್ರೇಟ್ ಸಿಬ್ಬಂದಿನೇ ಇದೆ. Check post A P M C ಇರುತ್ತೆ, ಅದು ನಡೀತದೆ. ಆದರೆ ಚೆಕ್ ಪೋಸ್ಟ್ ಸತಿ ನಮ್ಮನ್ನೇ ಆಡ ಆ ಒಂದು ಡ್ಯೂಟಿಗೆ ಹಾಕೋದು. ಆನಂತರ ಈ ಥರ ಇಲ್ಲ ಎಲ್ಲ ಇಲಾಖೆಯಲ್ಲಿ ಆಹಾರ ಇಲಾಖೆಯಲ್ಲಿ ಕೆಲಸನ ವೆರಿಫಿಕೇಶನ್ ಮಾಡೋಕ್ಕೆ ಈ ಹಿಂದೆ ಸಿಸ್ಟಮ್ನಲ್ಲಿ ರೇಷನ್ ಕಾರ್ಡ್ ಅರ್ಜಿ ನಮಗೆ ಕೊಡ್ತಿದ್ರು. ನಾವು ಆದರೆ ಮನವಿ ಕೊಟ್ಟಿದ್ದು ತದ್ವಿರುದ್ಧವಾಗಿ ಆ ಒಂದು ಜಾತಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡೋದು ಆಧಾರದ ಮೇಲೆ ಇವತ್ತು ರೇಷನ್ ಕಾರ್ಡ್ ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲ ಇಲಾಖೆಯಲ್ಲೂ ನಮ್ಮನ್ನ ಒಂದು ಬಳಸ್ಕೊಳ್ತಾ ಇದ್ದಾರೆ.
ಸರ್, ಒಟ್ಟಾರೆಯಾಗಿ ಎಷ್ಟು ಡಿಮ್ಯಾಂಡ್ಗಳನ್ನು ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇದ್ದೀರಾ?
ಆದರೆ ಮೂಲಭೂತ ನಮ್ಮ ಸರಿ ಸುಮಾರಾಗಿ ಇಪ್ಪತ್ತರಿಂದ ಇಪ್ಪತ್ತೆರಡು ಡಿಮ್ಯಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಇಪ್ಪತ್ತರಿಂದ ಇಪ್ಪತ್ತೆರಡು ಡಿಮ್ಯಾಂಡ್ ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಸದ್ಯದ ಮಟ್ಟಿಗೆ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಬರೋವರೆಗೂ ಹೋರಾಟವನ್ನು ಹಿಂತೆಗೊಳ್ಳೋ ಪ್ರಶ್ನೆನೇ ಇಲ್ಲ.
ಎಂತ ಅಲ್ಲ, ಇದು ಒಂದು ತಾಲೂಕಿಗೆ ಸೀಮಿತನಾ ಅಥವಾ ಜಿಲ್ಲೆಗೆ ಸೀಮಿತನಾ ಅಥವಾ ಕರ್ನಾಟಕ ರಾಜ್ಯಾದ್ಯಂತ ಮಾಡ್ತಾ ಇದ್ದೀರಾ?
ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಎರಡು ನೂರ ಅರವತ್ತೆರಡು ತಾಲೂಕುಗಳಲ್ಲಿ ಏಕಕಾಲದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ನಮ್ಮ ಹೋರಾಟ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆಗೆ ನಡೀತಿದೆ. ಇಲ್ಲಿ ಯಾವ ಒಂದು ತಾಲೂಕಿನಲ್ಲಿ ಇಲ್ಲ, ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು, ಕಂದಾಯ ಇಲಾಖೆ ನೌಕರರು ಎಲ್ಲರೂ ನಮಗೆ ನಮ್ಮ ಗ್ರಾಮ ಸಹಾಯಕರಾಗಿರ್ಬೋದು, ನಮ್ಮ ಎನ್ ಜಿ ಒ ನೌಕರ ಸಂಘದ ಅಧ್ಯಕ್ಷರಾಗಿರ್ಬೋದು, ಎನ್ ಜಿ ಒ ನೌಕರ ಸಂಘದ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೆ ನಮ್ಮ ಮಾಧ್ಯಮದವರ ಮುಖಾಂತರ ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲ ಕಡೆಗೂ ಅಟ್ ಎ ಟೈಮ್ ಕರ್ನಾಟಕದಾದ್ಯಂತ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ನಡೆಯುತ್ತೆ. ಇವತ್ತೇನೋ ನಮ್ಮ ಬೇಡಿಕೆ ಈಡೇರಲಿಲ್ಲಪ್ಪ ಅಂತಂತಂದ್ರೆ ನಾಳೆ ಸತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಿಲ್ಲೆ ಐದು ತಾಲೂಕಿನ ಎಲ್ಲ ಜಿಲ್ಲೆಯ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.